ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಐತೆ ಅಂತ ಅನ್ಕೊಂತೀನಿ ನೋಡ್ರಿ. ನಮ್ದು ಏನಿಲ್ಲ ರೀ, ಮಾಡ್ಬೇಕು ರೀ. ಇವಾಗ ಟೈಮ್ 6:30 ಆಗೈತೆ ರೀ. ಇವಾಗ ನಾವೆಲ್ಲ ಜಲ್ದಿನೇ ಇದ್ದೀವಿ ರೀ. ಯಾಕಂದ್ರೆ ಸ್ವಲ್ಪ ಅಲ್ಲಿನ ಕೆಲಸ ಐತಲ್ರಿ, ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಬೇಕು ಆ ಮನೆ ಒಳಗೆ ಅಂತಂದು ಹೇಳಿ ಲಘುನ ಎದ್ದು ಡಿಸೈನ್ ಮಾಡಿದ್ರತ ಅಂತೇಳಿ ಈಗ ಹೋಗಕತ್ತಿದ್ವಿ ರೀ. ಡಿಸೈನ್ ಪೇಪರ್ ಇಲ್ಲೆಲ್ಲ ಮುದ್ದೆ ಆಗ್ತಾವೆ ಇಟ್ರ ಅಂತಂದು ಹೇಳಿ ನಾವು ತಳಗಿನ ಮನೆಗೆ ಇಟ್ಟಿವಿ ರೀ ಅವನ್ನ. ಹಾಗಾಗಿ ಈಗ ಮತ್ತು ಅವ್ನ ತೊಗೊಂಬರಕ ನಾನು ತಳಗಿನ ಮನೆಗೆ ನಾನು ನಮ್ಮ ಮನೆಯವರು ಹೊಂಟೀವಿ ನೋಡ್ರಿ. ತೊಗೊಂಬಂದು ಆಮೇಲೆ ಅಲ್ಲಿ ಡಿಸೈನ್ ಮಾಡ್ಬೇಕು ರೀ. ಇಲ್ಲಿ ನೋಡ್ರಿ, ಇವ ನೋಡ್ರಿ ಡಿಸೈನ್ ಪೇಪರ್ ಇಲ್ಲೇ ಅದಾವ್ರಿ ಅವು. ಸುಮ್ಮನೆ ನಾವು ಮನೆಗೆಲ್ಲ ಹುಡುಕಿದ್ವಿ ರೀ ಇಷ್ಟೊತ್ತು. ಅವು ಇಲ್ಲ ಅಲ್ಲಿ ಮುದ್ದೆ ಹಾಕವ ಅಂತಂದು ಹೇಳಿ ಇಲ್ಲೇ ತೊಗೊಂಬಂದು ಇಟ್ಟಿರ್ತಾರೆ ರೀ ಇವರು. ನೆನಪೇ ಇಲ್ರಿ ನಮಗೆ. ಅದಾವ ಹೌದಿಲ್ಲ ರೀ?
ಹ್ಞೂ.
ಇಲ್ಲದ ಅಲ್ಲಿ ಇವ ರೀ ಪಾತ್ರೆಗಿತ್ತಿ. ಯಾವ್ದು ಯಾವ್ದು ತೊಗೊಂತೀರ ಅದ್ರಾಗ?
ಇದಾಗ ತಗೊಳ್ಳೋಣ.
ಇಲ್ಲೊಂದು ಎಲೆ ಶೇಪ್ ಐತ್ರಿ. ಅಮ್ಮನೂ ಬಂದ ಬಿಟ್ರಿ ನೋಡ್ರಪ್ಪ. ಮೀನಕ್ಕೆ ಹೋಗಿದ್ರಂತ್ರಿ, ಬಂದ್ರಮ್ಮ. ಬೆಳಗ್ಗೆ ಲಗುನ ಹೋಗಿರ್ತಾರೆ. ಹೋಗಿ ಬಂದ್ರಮ್ಮ ಮೀನಕ್ಕೆ?
ಮಿನಕ್ ಹೋಗಿ ಬಂದು ನೋಡ್ಬೆ.
ಸಿಕ್ಕ್ರಿ ಬಂಗಡೆ ಇವತ್ತು?
ಬಾಂಗ್ಡಾ ಸಿಕ್ಕು ಇವತ್ತು 100 ರೂಪಾಯಿಗೆ 1.5 ಕೆಜಿ.
ಅಯ್ಯೇ ಚಲೋ ಅಲ್ರಿಪ್ಪ, 100 ರೂಪಾಯಿ 1.5 ಕೆಜಿ ಅಂದ್ರೆ.
ಬೇಕಾದಷ್ಟು ಸಾರು ಮಾಡ್ರಿ ಇವತ್ತು.
ಬೆಕ್ಕ ಸಾರು ಮಾಡಿರಿ, ಬೆಕ್ಕದಾಗ ಫ್ರೈ ಮಾಡಿರಿ.
ಫ್ರೈ ಮಾಡಿರಿ. ಹಾಂ.
ನಾವು ನಿನ್ನೆ ಹಚ್ಚಿದ್ವಮ್ಮ ಪೇಂಟ್ ರೀ ಪುಪ್ಪರ್ ಮನೆ.
ಹಚ್ಚಿ ಬಂದರೆ ಚಲೋ ಆತು ಬಿಡೇವ.
ಹಾಂ ರೀ, ಎಲ್ಲ ನಿನ್ನ ಪೇಂಟ್ ಹಚ್ಚಿ ಸುಲ್ತಾನ್ ಇವ್ರು ಹಚ್ಚಿದ್ರಿ ಎಲ್ಲ ಒಗಾತಿ ಮಾಡಿ ಬಂದಿರಿ.
ಹಾಂ. ಹಾಂ.
ಇವತ್ತೊಂದಿಟ್ಟು ಡಿಸೈನ್ ಮಾಡೋದೈತ್ರಿ, ಮಾಡಿ ಮಧ್ಯಾಹ್ನ ಮೇಲೆ ತೊಗೊಂಡು ಹೋಗ್ಬಿಡ್ತೀವಿ ರೀ ಸಾಮಾನು.
ಹ್ಞೂ, ಸಾಮಾನು ತಗೊಂಡು ಹೋಗ್ರಿ.
ನಾಳೆ ಬಂದ್ರೆ ನೀವು ಬಂದ್ಬಿಡ್ರಿ ನೀವು ಲಘುನ.
ಹಾಂ, ಅದ ಜನಾಬ್ರಿಗೆ ಹೇಳಂತ ಹೇಳಿ ನೋಡು.
ಹಾಂ ರೀ.
ಹೇಳೇನಿ, ಮುಂಜಾನೆ ಕರ್ಕೊಂಬಂದ್ಬಿಡ್ತಾಗ.
ಹಾಂ.
ರಾತ್ರಿನಾಗ ಇವತ್ತು ಊದಿನ ಕಡ್ಡಿ ಪೆಡೆ ಏನಾಗ ಪೆಡೆ ಆಗಲಿ.
ಹ್ಞೂ. ಇದು ಮಾಡಂದ್ರಿ ರೀ ಅವ್ರು, ಪುಪ್ಪು ಸಿರಾಗತೆ ಮಾಡ್ಬಿಡು ಒಂದಿಟ ಅಂದ್ರಿ.
ಮಾಡಂದಾಗ ಹ್ಞೂ ಮಾಡಿಬಿಡು.
ಹ್ಞೂ. ಇಲ್ಲ ತಂದ್ರೆ ಒಂದಿಟ್ಟು ಫಿರ್ನಿಗತೆ ಯಾರ ಮಾಡಿಬಿಡವ ಆಕತ್ತ, ಅದನ್ನ ಇಟ್ಟು ಫಾತಂಗ್ ಕೊಡಿಸ್ಬಿಡು ಅಂತಂದ್ರೆ ಮತ್ತು ಪೇಡೆ ಅಂತ ಎಲ್ಲರಿಗೂ ಆಕತ್ತೆ.
ಹಾಂ. ಹಾಂ, ಆತು, ಆಕತ್ತವ. ಹೌದು, ಫಿರ್ನಿ ಮಾಡಿಬಿಡು. ಬೇಡ, ಅದು ಬೇಡ, ಪೆಡೆ ಗಿಡೆ ಫಿರ್ನಿ ಮಾಡಿಬಿಡು.
ಹ್ಞೂ. ಹ್ಞೂ.
ನಾಳೆ ಪೈಗಂಬರ್ ಹುಟ್ಟಿದ ದಿವಸ ಐತಿ, ಒದ್ಕಿ ಮಾಡಿಸ್ಬಿಡು.
ಹ್ಞೂ. ಹ್ಞೂ. ತೆಗೀರಿ ಕದನ, ಕದ ತೆಗೀರಿ.
ಹಾಂ, ತೆಗಿಬೇಕಾ?
ಹಾಂ ತೆಗೀರಿ ಕದ ತೆಗದ್ರ ಮತ್ತೆ ಒಳಗೆ ಹೋಗಿ ಬರ್ತೈತಿ.
ಬೇಡ.
ಇಲ್ಲ ಹೊರ ನಿಂತು ಏನು ಮಾಡ್ತೀರಿ?
ಏನಂತ ನಾವು ಕಲರ್ ಹಚ್ಚಿದ್ವಿ ನೋಡೋಣ.
ಹ್ಞೂ.
ಮೊದಲ ಬ್ಲೂ ಕಲರ್ ಇತ್ತು, ಅದು ಬ್ಲೂ ಅಲ್ಲ, ಪಿಸ್ತಾ ಕಲರ್ ಇತ್ತೆ, ಪಿಸ್ತಾ ಇತ್ತೆ.
ಪಿಸ್ತಾ
ಈಗ ಟನ್ ಟ ಏನು ಬರೋದಿಲ್ಲ ಇದು.
ತೆಗ್ದುಡ್ರಿ.
ನಾನು ಟನ್ ಟನ್ ಮಾಡ್ತಿದ್ದೆ, ಟನ್ ಟಣ.
ಹ್ಞೂ.
ಎಲ್ಲೋ ಎಲ್ಲೋ ಡಟ್ಟಿ ಎಲ್ಲೋ.
ಮಸ್ತ್ ಆಗತ್ತವ್ರಿ. ಅಲ್ರಿ, ಅವು ಎರಡು ಹುಡ್ರು ಕರ್ಕೊಂಡು ಕುತ್ಕೊಂಡ್ರಲ್ಲ ನೀವು ಕೆಲಸ ಮಾಡ್ತೀನಿ ಅಂತೇಳಿ ನನಗೆ ಅಲ್ಲಿ ಎಬ್ಸ್ಕೊಂಬಂದು ಲಗು ಲಗು.
ಇದು ಗುಡ್ಡ ನೋಡಿದ್ದು, ಇದು ಗೊಂಬೆ ಆಗೈತಿ.
ಆ ಹೌದು ಬಿಡು, ಗೊಂಬಿನ ರೀ. ಕುತ್ಕೊಂಬಿಡ್ರಲ್ಲ ಚಕ್ಕ. ಓಮ ಚಾ ಕುಡ್ದು ಬಂದೇವ. ಜೈರ ಚಾ ಕುಡಿಯಕ್ಕೆ ಕರೆಗತ್ತಾಳ್ರಿ.
ಗುಡ್ಡ ಇದು.
ಅಮ್ಮ ನಡುವ ನೆಲ ಒರೆಸ್ರಿ, ಒಬ್ಬ ಕಸ ಹೊಡೀರಿ, ನಾನಾ ಪೇಂಟ್ ಹಚ್ತಾರ, ನಾ ಕುಂದಿರ್ತೀನಿ. ಬಂದೋಣ ಐಕಿ ತಮ್ಮನ್ನ ಸ್ಕೇಲ ಇದನ್ನ ತೊಗೊಂಡೆ ರೀ.
ಹ್ಞೂ
ನಳ ಬಂದವ್ರಿ ಇಲ್ಲಿ, ಅದಕ್ಕೆ 1 ಗಂಟೆಗೇನ ನಳ ಹೊಕ್ಕೋ ಅಂತ ನಾವು ಹೋಗಿ ಬ್ಯಾರಲ್ ತೊಗೊಂಬರ್ತೀನಿ. ನೀವು ಅದೇನು ಮಾಡೋದು ನೋಡಿ ಮಾಡಿರಿ. ಹಾಂ ರೀ,
ಹ್ಞೂ
ತಗೊಂಡು ಬರ್ತೇನೆ ಇರ್ತಿ. ಹ್ಞೂ, ಏನು ರೀ ಇಷ್ಟು ಮಾಡಿದ್ರಿ ಡಿಸೈನ?
ಹ್ಞೂ ಹ್ಞೂ ಚಲೋ ಆತ.
ಚೆನ್ನಾಗಿ ಆತು ನೋಡ್ರಿ ಇದು. ಹ್ಞೂ, ಮಸ್ತ್ ಆತು.
ಇದನ್ನ ಇನ್ನೂ ಚಂದ ಮಾಡ್ಬೋದು.
ಹಾಂ
ಇದೇ ಥರ ಪಟ್ಟಿ ಹಿಂಗೆ ಪಟ್ಟಿಗೆ ಬ್ಯಾರೆ ಕಲರ್ ಹಚ್ಬೇಕು, ಬ್ಯಾರೆ ಕಲರ್ ಮ್ಯಾಗೆ ಡಿಸೈನ್ ಮಾಡ್ಬೇಕು.
ಹಾಂ ಹ್ಞೂ, ಹೌದೇನ್ರಿ?
ಅಂದ್ರೆ ಮಸ್ತ್ ಆಕೈತಿ. ಅಂದ್ರೆ ಮೂರು ಕಲರ್ ಅಕ್ಕಾವಲ್ಲಿ, ಗಾಡಿ ಕಲರ್, ಪಟ್ಟಿ ಕಲರ್, ಡಿಸೈನ್ ಕಲರ್.
ಹ್ಞೂ ಹ್ಞೂ, ಇರ್ತಾವ್ರಿ ಈಗ ಅಷ್ಟ ಮಾಡ್ಬಿಡ್ರಿ ಸಾಕ್ರಿ. ಅವಸರದಾಗ ಏನು ಮಾಡಿದ್ರೆ ಚಂದ್ರಿ ಅವು, ಅವಸರದಾಗ ಏನು ಮಾಡಿದ್ರೆ ಚಂದ್ರಿ ಅವು.
ಇಷ್ಟ ಮಾಡ್ಬೇಕು ಮತ್ತೆ. ಹಾ, ಅವ್ ಕೈ.
ನಾವು ಮಾಡಬೇಕಂತಂದು ಮಾಡಕ್ಕೆ ಹೋಕ್ಕಿವಲ್ರಿ, ಅವು ಏನಾರ ಒಂದು ಗಡಬಡಾಗಿರ್ತಾವು. ನಾನು ಬ್ಯಾರಲ್ ತೊಗೊಂಬಂದೆ ರೀ, ನಾ ಇದು ಮಾಡಕತ್ತಿದ್ದೆ ನೂರಮ್ಮದ ಹಿಡ್ಕೊಂಬಂದಾರ.
ಹ್ಮ್
ಬ್ಯಾರಲ್ಲ ತೊಳಿತೀನಿ ತಡ್ರಿಪ್ಪ ಫಸ್ಟ್ ಅದನ್ನ.
ಮಮ್ಮಿ, ಏನ್ ತಿಕ್ಕತಿ?
ಓ, ಇಲ್ಲೆಲ್ಲ ಸ್ವಚ್ಛ ಮಾಡಕತ್ತೀನಿ ನೋಡ್ತಮ್ಮನ. ಇದು ಮಳೆಗೆಲ್ಲ ಬಂದ್ ಬಂದು ಕಪ್ಪಿ ಜಂಡ ಆಗ್ಬಿಟ್ಟೆ, ಕಾಲು ಜಾರ್ತಾವ ಇಲ್ಲಿ, ಅದಕ್ಕೆಲ್ಲ ನಳ ಬಂದತ್ತೆ, ಈಗ ಸ್ವಚ್ಛ ಮಾಡಕತ್ತೀನಿ ನೋಡಿ.
ಹ್ಮ್. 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 ಸ್ವಚ್ಛತೆ ಅಭಿಯಾನ.
ಹ್ಞೂ,
ಸುಮ್ಮನೆ ಮುಗಿತಿಲ್ಲ ಕೆಲಸ ಮಾಡೋದು.
ಹಾಂ, ಆತ್.
ಏನ್ ನೀ ಬರೀ ಸ್ವಚ್ಛತಾ ಅಭಿಯಾನ ನಡೆಸಿಬಿಟ್ಟು ಹೋಗಿ.
ಮತ್ತೆಲ್ಲ ಇಲ್ಲೆಲ್ಲ ಹಂಗೈತ್ರಿಪ್ಪ ನೋಡಿ, ಸ್ವಚ್ಛ ಆತ.
ಹೌದು, ಹಸುರಾಗ್ಬಿಟ್ಟಿದೆಲ್ಲ ಇದು.
ನೂರಮ್ಮ ಸ್ವಲ್ಪ ತಿಕ್ಕಿದಾರೆ, ನಾ ಸ್ವಲ್ಪ ತಿಕ್ಕಿದೆ, ಸ್ವಚ್ಛ ಆತ.
ಹಾಂ,
ಈಗ ಬಾಕಿ ಅದು ಸುಲ್ತಾನ್ ತಿಕ್ತಾನ
ಸುಲ್ತಾನ್ ಕೆಲಸ ಮಾಡ್ತಾನವ, ಸುಲ್ತಾನ್ ಕೆಲಸ ಮಾಡ್ತಾನೆ ಬಿಡ, ಅವ್ರ ಮನ್ಯಾಗ ಕೆಲಸ ಮಾಡ್ತಾನೆ.
ಅದ. ಎಲ್ಲ ಸ್ವಚ್ಛತೆ ನಮಗೇನು ಭಾಳ ಚಲೋ ಮಾಡ್ತಾನ್ರಿ ಅವ.
ಹಂಗೇನು ಕೆಲಸದ ಬಗ್ಗೆ ಏನಿಲ್ಲ. ನೋಡ್ರಿ, ನಮ್ಮ ಕಂಪ್ಯೂಟ್ರಿಗೆ ಟೇಬಲ್ ಇದ್ದಿದ್ದಿಲ್ಲ. ಸೊ ಇವತ್ತು ಟೇಬಲು ಬಂತ. ನಾವು ಈ ಮನೆಗೆ ಬಂದ್ವಿ, ಟೇಬಲು ಬಂತ. ಈ ಟೇಬಲ್ ಯಾರ್ದ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ನಸ್ರಿನ ಟೇಬಲ್ ರೀ ಇದು. ನಸ್ರಿನ್ ನಮಗೆ ಕೊಟ್ಟಾಳ ಕಂಪ್ಯೂಟರ್ ಟೇಬಲ್ ರೀ ಇದು. ಆ ಮನ್ಯಾಗಂತೂ ಕಟ್ಟಿ ಐತ್ರಿ, ಕಟ್ಟಿ ಮ್ಯಾಗಿಟ್ಟು ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೊಂಟಿದ್ವಿ. ಬಟ್ ಇಲ್ಲಿ ಕಟ್ಟಿ ಅಂದ್ರೆ ಬರೀ ಒಂದೇ ಕಟ್ಟಿ ರೀ. ಇಲ್ಲಿ ಯಾವ ಕಟ್ಟಿ ರೀಪ್ಪ ಅಂದ್ರೆ ಅಡ್ಗೆ ಮಾಡೋ ಕಟ್ಟಿ ಅಷ್ಟೇ ಇಲ್ಲಿ. ಇಲ್ಲಂತೂ ಇಷ್ಟು ಕಪಾಟ್ ಅದಾವು, ಕಪಾಟ್ನಾಗಂತೂ ಕಂಪ್ಯೂಟರ್ ಕುಂದ್ರಂಗಿಲ್ಲ. ಸೊ ಹಿಂಗಾಗಿ ನೋಡ್ರಿ, ನಸ್ರಿನ್ ನಮಗ ಟೇಬಲ್ ಕೊಟ್ಲ, ಭಾಳ ಅಂದ್ರೆ ಭಾಳ ಹೆಲ್ಪ್ ಆತು ನಮಗೀಗ. ಅಲ್ಲ ಸುಮ್ಮನೆ ನಸ್ರಿನ್ ಟೇಬಲ್ ಕೊಟ್ಟಿದ್ದಕ್ಕೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆತ.
ಟೇಬಲ್ ಕೊಟ್ಲೋಡ್ರಿ. ಇಲ್ಲ ಅಂದ್ರೆ ನಾವ್ ಅಲ್ಲಿ ಕಟ್ಟಿತ್ತ ಕಟ್ಟಿಟ್ಟಿ ಮತ್ತೆ ಇಲ್ಲಿ ಎಲ್ಲಿ ಇಡ್ಬೇಕಂತ ಚಿಂತ ಬಂದ್ಬಿಡತ್ ನಮಗ.
ಹೌದು.
ಹಂಗ ನಮ್ ನಸ್ರನ ಏನ್ ಇದು ಮಾಡ್ಬಾರ್ದು ತೋರ್ಸೈತಿ, ನಮ್ಮ ಮನ್ಯಾಗ ಐತ್ ಕೊಡ್ತೇನ ಅಂದ ಕೊಟ್ಲರಿಪ್ಪ ನಸ್ರೇನ.
ಆಮ್ಯಾಗ ನಾವಿರೋದು ಎಲ್ರಿಪ್ಪ ಅಂತ ಹೇಳಿದ್ರೆ ಮೂರನೇ ಅಂತಸ್ತು ರೀ. ಮೂರನೇ ಅಂತಸ್ತಿನಾಗಂತೂ ಗಾಳಿ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ನೋಡ್ಬೋದು ನೀವು, ಹಿಂದಂತೂ ಅರ್ವಿ ಒಣಗಾಕ್ಯಾರ್ರಿ. ಗಾಳಿಗೆ ನೋಡ್ರಿ ಹೆಂಗೆ ಆಗತ್ತಾವು. ಗಾಳಿ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಮನುಷ್ಯಾಗ AC ಬೇಡ, ಏನು ಬೇಡ. ಅಲ್ಲ ಸುಮ್ಮನೆ.
ಫ್ಯಾನಿನ್ ಜರೂರತ್ ಇಲ್ರಿ ನಮಗ, ಫ್ಯಾನಿನ್
ಹಾಂ, ಫ್ಯಾನಿನ ಜರೂರತ ಇಲ್ಲ. ಆಮ್ಯಾಗ ಇಲ್ಲಿ ಮಕ್ಕಳಾಗ ಭಾರಿ ಮಸ್ತ್ ಜಾಗ ಐತೆ ನೋಡ್ರಿ ಇಲ್ಲಿ. ಇಲ್ಲೆಲ್ಲ ಜಾಗ ಐತಿ, ಇಲ್ಲೆಲ್ಲ ಹೂವಿನ ಗಿಡ ಗಿಡ ಎಲ್ಲ ಅದಾವು. ಆಮ್ಯಾಗ ನಾವು ಸ್ವಲ್ಪ ಗಿಡ ತರ್ಬೇಕು, ಹೌದಿಲ್ಲ?
ಗುಲಾಬಿ ಗಿಡ ತೊಂಬರಕ, ಗುಲಾಬಿ ಗಿಡ, ಆಮೇಲೆ ಕಲರ್ ಕಲರ್ ಏನು ಹೂವು ತೊಂಬರನ ಅಂತ.
ಹ್ಞೂ. ಹ್ಞೂ. ಆಮ್ಯಾಗ ಈ ರೂಮ್ ಅಂತೂ ನೋಡ್ರಿ, ಇಲ್ಲಿ ಎರಡು ರೂಮ್ ಅಂತೂ ಏನಿಲ್ಲ, ಬರೀ ಒಂದೇ ರೂಮ್ ಐತಿ. ನಮಗೆ ಇಷ್ಟ ಇದ್ದಿದ್ದ ನಮಗೆ ಭಾಳ ದೊಡ್ಡದು. ಇಷ್ಟ್ರಾಗ ಹೆಂಗಾರ ಮಾಡಿ ಗುದ್ದಾಡಿ ಜೀವನ ಮಾಡ್ಕೊಂಡು ಹೋಗ್ಬೇಕು, ಹೋಗೋಣಂತೆ. ಆಮ್ಯಾಗ ಮುಂದೆ ಏನೇನು ಆಕೈತಿ ಏನೇನಿಲ್ಲ ತಗೊಳ್ಳೋಣಂತೆ ಅಲ್ಲ ಸುಮ್ಮನೆ.
ಒಂದೊಂದ್ ಒಂದೊಂದ್ ಮಾಡ್ಕೊಂತ ಹೋಗೋದ್ರಿಪ್ಪ.
ಅದ ನಮ್ಮ ಕೈಲಿ ಎಷ್ಟು ಪ್ರಯತ್ನ ಆಕೈತಲ್ಲ ಅಷ್ಟು ನಾವು ವರ್ಕ್ ಮಾಡೋಣ, ಕೆಲಸ ಮಾಡೋಣ. ಎಷ್ಟು ಆಕೈತಿ ಅಷ್ಟು ಏನರ ಹೊಸ ಹೊಸದ ಕ್ರಿಯೇಟಿವಿಟಿ ಮಾಡಕ್ಕೆ ನೋಡೋಣ.
ಹಾ.
ಈಗಂತೂ ಮಾಡಾಕತ್ತೇವೆ ನಾವು, ಏನು ಮಾಡಾಕತ್ತೇವೆ ಅಂತ ನಿಮಗೆ ಗೊತ್ತಿಲ್ಲ ರೀ. ನಾವು ಟೋಟಲ್ ಪೂರಾ ಕಂಪ್ಲೀಟ್ ಆದ್ಮ್ಯಾಗ ಅದನ್ನು ಅಪ್ಲೋಡ್ ಮಾಡ್ತೇವಂತ ನೋಡಂತ್ರಿ. ನಮಗೆ ಸಪೋರ್ಟ್ ಮಾಡಂತ್ರಿ ನೀವು. ತಮನ್ನ ತಮನ್ನ ನಾವು ಮಿಕಡೆ ಹೋಗ್ಕಾಳ, ಮಿಕಡೆ ಹೋಗ್ಕಾಳ.
ಚಲೋ ಮಾಡ್ಬಿಟ್ಟಾಳ್ರಿ ಹಂಗ.
<laughs> ಹಾಂ.
ಪೈಪ್ ಹಿಡ್ಕೊಂಡವ ಅಂದ್ರ ಆಕೆ ಟ್ರೈನ್ ನೋಡ್ಕೊಂಡ್ ನಿಂತಾಳ.
ಹೌದಾ? ಹ್ಞೂ.
10:30ಗಂತ.
ಬರಲಿ ಬರಲಿ.
ಏನ್ ಈಗ ಟೈಮ್ 8 ಗಂಟೆ ಆಗೈತನ?
ಆಮ್ಯಾಗ ಇವತ್ತು ಕೆಲಸ ಭಾಳ ಅದಾವು.
ಹ್ಞೂ ರೀ, ಸಾಮಾನ್ ತೊಗೊಂಬರ್ಬೇಕ್ರಿ ಹೋಗಿ.
ಹ್ಞೂ. ಇವತ್ತು ಕೆಲಸ ಅಂತೂ ಸಿಕ್ಕಾಪಟ್ಟೆ ಅದಾವ್ರಿ. ಏನೇನು ಕೆಲಸ ರೀಪ ಅಂತ ಹೇಳಿದ್ರೆ ಆ ಮನೇಲಿಂದ ಸಾಮಾನೆಲ್ಲ ಈ ಮನೆಗೆ ಶಿಫ್ಟ್ ಮಾಡ್ಬೇಕು. ಶಿಫ್ಟ್ ಮಾಡಿದ ಮ್ಯಾಗ ಆ್ಯಕ್ಚುಲಿ ನಮ್ದು ಏನೈತ್ರಿಪ್ಪ ಅಂದ್ರೆ ಕಾರ್ಯಕ್ರಮ ನಾಳೆ ಐತಿ, ಹೌದಿಲ್ಲ?
ನಾಳೆ ಐತ್ರಿ, ನಾಳೆ.
ಹ್ಞೂ. ಇವತ್ತು ಎಲ್ಲ ಡಿಸೈನ್ ಗಿಸೈನ್ ಮಾಡ್ಕೊಂಡೆ, ಆಮ್ಯಾಗೆ ಉಳ್ಕಿವೆಲ್ಲ ಕೆಲಸ ಕಂಪ್ಲೀಟ್ ಮಾಡ್ಕೊಂಡೆ, ಹ್ಞೂ, ಸಾಮಾನೆಲ್ಲ ತೊಗೊಂಬಂದು ಇಟ್ಟಿರಿಪ್ಪ ಅಂತ ಹೇಳಿದ್ರೆ.
ಸಾಮಾನೆಲ್ಲ ಹೊಂದಿಸ್ಕೊಂಡು ನಾಳೆ ನಾಳೆ ಎಲ್ಲ ಕಾರ್ಯಕ್ರಮ ಚಲೋ ಆಕಾವ್ರಿ ನಮ್ಮ.
ಆಮ್ಯಾಗ ಇನ್ನೊಂದು ನಮಗೆ ಏನಪ್ಪ ಒಂದು ಖುಷಿ ಅಂತ ಹೇಳಿದ್ರೆ, ಯಾವ ಟ್ರೈನ್ ಎಷ್ಟೊತ್ತಿಗೆ ಅದಾವ ನಮಗೆಲ್ಲ ಗೊತ್ತಾಕಾವ ಇನ್ಮ್ಯಾಗೆ.
ಹ್ಮ್.
ಯಾಕಂತ ಹೇಳಿದ್ರೆ ಟ್ರೈನ್ ಹೋಗ ಹಿಂಗೆ ಅಷ್ಟು ಹೋಗ್ಬೇಕ್ರಿ. ಈಗ ಏನೇ ಈಗ ಪಾಂಪ ಅನ್ನಕತೈತಿ, ಪಾಂಪ ಅನ್ನಕತ್ತೈತಪ್ಪ ಅಂತ ಹೇಳಿದ್ರೆ ಮಾಲ್ ಗಾಡಿರ ಬರ್ತೈತಿ, ಇಲ್ಲಿಕಂದ್ರೆ ಪ್ಯಾಸೆಂಜರ್ ಗಾಡಿರ ಬರ್ತೈತಿ.
ಈಗ ಬರ್ತೈತ್ ನೋಡ್ರಿ, ಈಗ ಒಂದ್ ಐತ್ರಿ. ಈಗ ಗ್ಲಾಸ್ ಆಗತ್ರಿ ಈಗ.
ನೋಡೋಣ್ರಿ ಯಾವ ಗಾಡಿ ಬರ್ತೈತಿ ನೋಡೋಣಂತೆ. ಯಾವ ಗಾಡಿ ಬರ್ಬೋದು ಈಗ?
ಇದ್ರ ಅವಾಜ್ ಕೇಳಿದ್ರೆ ಪ್ಯಾಸೆಂಜರ್ ಗಾಡಿನೇ ಇದ್ದಿರ್ಬೋದ್ರಿ.
<laughs>
ನೋಡೋಣ ತಡ್ರಿ, ಬರ್ತೈತಿ. ತಮ್ಮನ ತಳಗ ಬಿದ್ದಿದ್ದಿ.
ತಮನ್ನ ತಳಗಿಳಿ ಬರಾಕತ್ತಿದ್ರೆ ಟ್ರೈನ್ ಪ್ಲೇನ್ ಅಲ್ಲ.
ಇಲ್ಲಿ ಕಾಣ್ತೈತಿ ಪಪ್ಪ, ನೋಡ್ ಬಾ ಬೇಕಾದ್ರೆ. ಇಲ್ಲಿ ಕಾಣ್ತೈತಿ, ಹಿಂಗರ ಬರ್ಬೋದು, ಹಿಂಗರ ಬರ್ಬೋದು.
ಗಾಡಿ ಅಂತೂ ಬಂತ, ಆದ್ರೆ ಹೆಂಗೆ ಬಂತ ಅನ್ನೋದು ಕನ್ಫ್ಯೂಸ್ ಐತಿ. ಓ ಹಿಂಗೆ ಬಂತೆ, ವಂದೇ ಭಾರತ್ ಗಾಡಿ ಇದೆ. ವಾವ್,
ಮತ್ತೊಂದ್ ಬಂತನ್ರಿ ಏನದ?
ಗಾಡ್ಯಾಗ ಒಟ್ಟು ಯಾರು ಕೈ ಮಾಡಿದ್ರು ಗೊತ್ತಿಲ್ಲ, ಕೈ ಮಾಡಿದ್ರೆ.
ಹೌದ್ರಿ,
ಹಾಂ, ಈಗಂತೂ ಒಂದು ಗಾಡಿ ಹೋತೆ.
ಪ್ಯಾಸೆಂಜರ್ ಹೋತ್ರಿ.
ಹಾಂ, ವಂದೇ ಭಾರತ್.
ಈಗ ಮಾಲ್ ಗಾಡಿ ಬರ್ತೈತಿ
ಈಗ ಬರಾಕತ್ತಿದ್ದ ಮಾಲ್ ಗಾಡಿ ಆಯಿತು, ಯಾವ ಗಾಡಿ ಆಯಿತೋ ಗೊತ್ತಿಲ್ಲ. ಮಾಲ್ ಗಾಡಿ ಅಂತ ಹೇಳಿದ್ರೆ ಏನು ಮಾಲ್ ಐತೋ ಗೊತ್ತಿಲ್ಲ.
ನೋಡೋಣೇನ್ರಿ ಹೋಗಿ.
ಹಾಂ, ಇಂಡಿಯನ್ ರೈಲ್ವೆ ನೋಡೋದು,
ಅಯ್ಯ, ಹಾ, ಮಾಲ್ ಗಾಡಿ
ಇಂಡಿಯನ್ ರೈಲ್ವೇಸ್. ಹಾಂ,
ಮಾಲಗಾಡಿ ಮಾಲಗಾಡಿ, tick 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 tick.
ಇದನ್ನೊಂದು ಡಿಸೈನ್ ಮಾಡಾಕತ್ತಿದ್ರಿ.
ಮಾಡಾಕತ್ತಿರಲ್ಲ, ಮತ್ತೆ ಮುಗೀತೆ.
ಮುಗೀತ್ರಿ.
ಹಾಂ,
ಇದು ಡಿಸೈನ್ ಮಸ್ತ್ ಐತಲ್ರಿ ಇದು.
ತಡಿ, ತಡ ಬಿಡೋಣ ತಡಿ ಈಗ.
ತೆಗೀರಿ ತೆಗೀರಿ.
Tan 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 tan
ಇರ್ಲಿ ತಗೋರಿ, ಇದು ಆದ್ರೆ ಸೂಪರ್ ಆತ್ರಿ.
ಆಲ್ is well ನೋಡ್ರಿ, ಫೈನಲಿ ನಮ್ದಂತೂ ಡಿಸೈನ್ ಮಾಡೋದು ಕಂಪ್ಲೀಟ್ ಆತೆ. ಅಲಿಶಾನೆ, ಡಿಸೈನ್ ಹೆಂಗಾಗೈತಿ?
ಮಸ್ತಾಗೈತಿ.
ಅಲ್ಲಿ ನೋಡು, ಅಲ್ಲಿ ನೋಡಿ ಹೇಳ್ಬೇಕು ನೀನು, ಹೆಂಗಾಗಿ ಡಿಸೈನ್? ಮಸ್ತಾಗೈತಿ ನೋಡ್ರಿ. ಇದ್ದಿದ್ರೊಳಗೆ ಸಣ್ಣ ಡಿಸೈನ್ ಇಷ್ಟು ಚಂದ ಮಾಡಕ್ಕೆ ಪ್ರಯತ್ನ ಪಟ್ಟೇನಿ. ಚಂದ ಆಗೈತಿ ಇಲ್ಲೋ ಅಂಥೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಆತನಾಗೆಲ್ಲ
ಎಲ್ಲ ಒರ್ಸಿದ್ರಿ, ಈಗ ನೆಲ ಒಂದು ಒರ್ಸಿದ್ರ ಅಂದ್ರೆ ಆತ್ ನೋಡ್ರಿ ಎಲ್ಲ.
ಎಲ್ಲ ಎಲ್ಲ ಆಗೈತಿ. ಇನ್ನೂ ಮನ್ಯಾಗ ಸಿಕ್ಕಾಪಟ್ಟೆ ಸಾಮಾನು ಅದಾವ.
ಅವು ಸಾಮಾನು ತರದಾತ್ರಿ. ಇದೆಲ್ಲ ಪೇಂಟಿಂದ ನೆಲ ಒರ್ಸೋದು, ಆಮೇಲೆ ನಳದ ಎಲ್ಲ ಮುಗೀತ್ರಿ ಈಗ.
ಪೇಂಟಿಂಗ್ ಅಂತೂ ಆತೆ. ಆಮ್ಯಾಗ ಇನ್ನೊಂದು ಇಲ್ಲಿ ನಮಗೇನು ಬೆನಿಫಿಟ್ ಅಂತ ಹೇಳಿದ್ರಿ, ಇವತ್ತು ಬಂದಿದ್ದಕ್ಕಿಲ್ಲ ನಾವು ನಳಾನು ಬಂದಾವು. ಆಮ್ಯಾಗ ನಾವು ನೀರು ತುಂಬಿದ್ವಿ ಈಗ ಅಲ್ಲ.
ನಳ ನೀರು ತುಂಬಿದ್ವಿ, ಎಲ್ಲ ಸ್ವಚ್ಛ ಮಾಡಿದ್ವಿ ತಿಕ್ಕಿ.
ಮತ್ತೇನೀಗ ಪಟ ಪಟ ಹೋಗೋದ, ಸಾಮಾನು ತೊಗೊಂಡು ಬರೋದು, ಶಿಫ್ಟ್ ಮಾಡೋದು.
ಈಗ ನೆಲ ಒಂದು ಒರ್ಸಿ ಹೋಗೋದು ಬರ್ರಿ. ಇವಾಗ ನೋಡ್ರಿ ಆಟೋ ಹಿಡಿತ್ರಿ ನಮ್ಮ ಮನೆಯವ್ರು. ಆಟೋದಾಗ 2 ಸಲ ಹೋಗ್ತಾವ ಸಾಮಾನು ಅಂತೇಳಿ ಈಗ ಆಟೋ ಬಂದೈತ್ರಿ. ನಾವು ಸಾಮಾನು ಒಯ್ಯಾಕತ್ತೀವಿ ನೋಡ್ರಿ. ಈಗ ಇಸ್ಕೊಂಬಂದ ಚಾವಿ, ನಾವು ಅಲ್ಲಿಂತ್ರ ಬರೋ ಮುಂದೆ ಚಾವಿನ ಬಿಟ್ಟು ಬಂದ್ಬಿಟ್ಟಿವ್ರಿ ಆಟೋದಾಗ. ಮತ್ತು ತಮ್ಮನ ಹೋಗಿ ಇಸ್ಕೊಂಬಂದ್ರಿ. ಅಂದ್ರೆ ಸಾನಿಯಾ ಲಾಸ್ಟ್ ಬಂದದ್ಲ ರೀ, ನಾವು ಬೆಳಗ್ಲಿಂತ್ರ ಅಲ್ಲೇ ಇದ್ವಿ, ಹಂಗಾಗಿ ಸಾನಿಯಾ ಕಡೆ ಐತ್ರ ಚಾವಿ.
ಪಾಪ ಮಮ್ಮಿ, ನಾವು ಈಗ ಮನೆ ಬಿಟ್ಟು ಹೊಂಟು ಬಿಟ್ಟೇವಿ, ಬೇಜಾರ ಬರಾತೈತಿ.
ಬೇಜಾರವ್ರ.
ಬೆಕ್ಕಿನೂ ಬಿಟ್ಟು ಹೊಂಟೇವಿ, ನಾಯಿನೂ ಬಿಟ್ಟು.
ಹೌದು, ಬೆಕ್ಕ ನಾಯಿ ಅಂದ್ರೆ ನಮ್ಮ ತಮ್ಮನ ಭಾಳ ಇದ್ರಿ. ನೋಡ್ರಿಪ್ಪ, ಎಲ್ಲ ಸಾಮಾನು ತುಂಬಿದ್ವಿ ಈಗ, ಒಂದು ಸಾಮಾನೂ ಬಿಡ್ಲಿಲ್ಲ ರೀ. ಇದು ನಾವು ಇದ್ದಾಗ ಎಷ್ಟೆಲ್ಲ ತುಂಬಿಟ್ಟೈತ್ರಿ ನಮ್ಮ ಗ್ಯಾಸ್ ಕಟ್ಟೆ ಅದೆಲ್ಲ. ಅದ್ರಾಗ ಅಡುಗೆ ಮಾಡಿವಲ್ರಿ, ಹಾಗಾಗಿ ಅವನ ಕೈಯಾಗ ಹಿಡ್ಕೊಂಡು ಹೋದ್ರಾತ ಅಂತೇಳಿ ಅವನ ಹಂಗೆ ಬಿಟ್ಟೇನಿ ರೀ. ಬಾಕಿ ಸಾಮಾನು ಎಲ್ಲನೂ ನೋಡ್ರಿ ಇಲ್ಲಿ ಆದ್ರ ಅಷ್ಟು ಸಾಮಾನು. ಈ ಒಂದಿಷ್ಟು ಆದ್ವಂದ್ರೆ ಆದವ್ರಿ. 2 ಸಲ ರಿಕ್ಷಾ ಅಡ್ಡಾಡ್ತ್ರಿ. ಈಗ ರಿಕ್ಷಾ ಹಿಡ್ಸಿತ್ತು ಅದ್ರೊಳಗೆ ಇಡ್ತೀವಿ, ಇಲ್ಲತ್ತಂದ್ರೆ ಕೈ ಹಿಡ್ಕೊಂಡು ಹೋಗ್ಬಿಡ್ತೀವಿ ರೀ. ನೋಡ್ರಿ ಒಂಥರ ಬಣ ಬಣ ಅನ್ನಕತ್ತ ಮನೆ. ನಾವು ಬರುವಾಗ ಹಿಂಗೆ ಇತ್ತು ಮನೆ ಎಲ್ಲ ಖಾಲಿ ಖಾಲಿ, ಹೌದಿಲ್ರಿ?
ಬೇಜಾರು ಮಾತ್ರ ಸುಮ್ಮನೆ ಭಾಳ ಆಗತೈತಿ.
ಬೇಜಾರಾಗತ್ತದಿಲ್ಲ?
ಪಾಪ ನಾವು ಪೇಂಟ್ ಹಚ್ಚಿದ್ನು ಬಿಡಾತೀವಿ.
ಕರೆ ಹೆಂಗೆ ಗೊತ್ತನ, ನಾವು ಬರಬೇಕಾದ್ರೆ ಹೆಂಗೆ ಬಂದಿದ್ವಿ, ಒಂದು ವರ್ಷ ಮಟ್ಟ ಈ ಮನೆಯೊಳಗೆ ನಾವು ಜೀವನ ಕಳೆದ್ವಿ.
ಈ ಮನೆಗಿನ ನೆನಪೆಲ್ಲ ಹಂಗೆ ಇರ್ತಾವ ನಮ್ಮ.
ಎಲ್ಲ ನೆನಪು ಬರ್ತಾವ ನಮ್ಗೆ. ಅದ್ರ ಬೇಜಾರು ಮಾತ್ರ ಸುಮ್ಮನೆ ಕರೆ ಭಾಳ ಬೇಜಾರು.
ಭಾಳ ಬೇಜಾರಾಗತ್ತೈತಿ, ಏನು ಮಾಡ್ಬೇಕ್ರಿ?
ಯಾಕಂದ್ರೆ ಬಿಡಪ್ಪ ಮಾಲಕರ ಕಿರಿಕಿರಿ ಅದಾರೆ, ಹಂಗದಾರ ಹಿಂಗದಾರ ಅಂತ ಅಂದ್ರೆ
ಏನಿಲ್ರಿಪ್ಪ, ಮಾಲಕ್ರ ಅಮ್ಮ ಭಾಳ ಚಲೋ ಇದ್ದರಿ.
ನಮ್ಮವಾರ ಇದ್ದಂಗಿದ್ರು ಅವರು.
ನೋಡ್ರಿ ಇಲ್ಲೆಲ್ಲ ರಿಕ್ಷಾದಾಗ ಹೇರ ಹತ್ತಿದ್ರ ಸಾಮಾನು ಅಷ್ಟು.
ಮಮ್ಮಿ, ಈಗೇನಲ್ಲಿ ಇವೆಲ್ಲ ಸಾಮಾನು ತೊಗೊಂಡ್ ಬಂದ್ರಿ?
ಓ ಎಲ್ಲ ತಗೊಂಬಂದಿ ನೋಡ್ತಾನೆ.
ಹ್ಞೂ ಹ್ಞೂ
ಅಮ್ಮಗೆ ಹೇಳಿ, ಅಜ್ಜಗೆ ಹೇಳಿ, ಅಕ್ಕರಿಗೆಲ್ಲ ಹೇಳಿ ಬಂದಿವಿ. ಪಾಪ ಎಷ್ಟು ಬೇಜಾರು ಮಾಡ್ಕೊಳ ಹತ್ತಿದ್ರ ಅವ್ರು.
ಹೌದು ಪಾಪ. ಹಾಂ, ಮತ್ತು 100 ರೂಪಾಯಿ ನೋಡಿದ್ರೆ ಅಲ್ಲಿ ಮ್ಯಾಲೆ ಕುಂತ ಸದ್ಯದ್ನಲ್ಲಿ ಅದನ್ನೆಲ್ಲ ಇಡಾಕ.
100 ರೂಪಾಯಿ ಎಲ್ಲ ಸಾಮಾನು ಇಡಕ್ ನಿಂಗೆ ಕುಂತ ನನ್ನ ಮ್ಯಾಲೆ.
ಇವೇನು ಡೈಲಿ ರೂಟೀನ್ ಏನೆಲ್ಲ ಇವು? ಹೌದಲ್ಲ?
ಇವು ನಿಮ್ಮ ಪುಸ್ತಕ ಕೊಟ್ಬಿಡ್ರಿ
ನೀ ಏನು ಮಾಡಾಕತ್ತಿ ಪಪ್ಪ ಇಲ್ಲಿ? ಸೆಟ್ ಮಾಡಿದ್ದೇನು?
ತಾನೇ?
ಹ್ಞೂ, ಇಲ್ಲ ಇಲ್ಲ, ಇವು ಇಲ್ಲೇ ಬೇಕು, ರೆಗ್ಯುಲರ್ ಯೂಸಿಗೆ ಅದು.
ಇದು ನಿಮ್ಮ ಪುಸ್ತಕದ ಮೇಲೆ ಕೊಟ್ಬಿಡ್ರಿ.
ಮತ್ತೆ ಬೇಕು, ಮತ್ತೆ ಯಾವ ಮಾಡ್ಕೊಡ್ಬೇಕು ಈಗ?
ಮ್ಯಾಲ್ ಕೊಡೋ, ಮ್ಯಾಲ್ ಕೊಟ್ಬಿಡ್ರಿ ಈಗ. ನೋಡ್ರಿ, ಇಲ್ಲಿ ತನಕ ಇಲ್ಲಿವರೆಗೂ ಸಜ್ಜ ಐತಿ.
ಇವತ್ತು ನೋಡ್ರಿ ನಮ್ಮ ಓಣಿ ಗಣಪತಿ ಎಷ್ಟು ದಿನಕ್ಕೆ ಹೋಗ್ತೈತೆ ಗೊತ್ತಿಲ್ಲ, ಒಟ್ಟು ಇವತ್ತು ಅಡುಗೆ ಮಾಡ್ಸಕತ್ತಾರೆ ಪ್ರಸಾದ ಇಲ್ಲೆಲ್ಲ. ಇವಾಗ ನೋಡ್ರಿಪ್ಪ, ನಾವು ಸಾಮಾನೆಲ್ಲ ಅಲ್ಲಿ ಇಟ್ಟು ಬಂದೀವಿ ರೀ. ಆಮೇಲೆ ಇಲ್ಲಿ ನಿನ್ನೆ ದಾವತ್ ಹೇಳಿದ್ರಿ ನಮಗೆ, ಅಂದ್ರೆ ಉಮ್ರಾಕ್ ಹೋಗಿ ಬಂದಾರ ನಮ್ಮ ಚಾಚಿಯರ್ರಿ, ಹಂಗೆ ದಾವತ್ ಹೇಳಿದ್ರಿ. ಹಂಗಾಗಿ ಇಲ್ಲಿ ಎಲ್ಲರೂ ದಾವತ್ತಿಗೆ ಬಂದೀವಿ ನೋಡ್ರಿ ಕೆಳಗಿನ ಮನೆ ಕಡೆ. ನೋಡ್ರಿ ದಾವತ್ತೊಳಗೆ ಚಿಕನ್ ಬಿರಿಯಾನಿ ಮಾಡ್ಸ್ಯಾರ, ಚಟ್ನಿ ಮಾಡ್ಸ್ಯಾರ. ನಮ್ಮ ರೇಷ್ಮಾ ಅಪ್ಪ, ಯಾಸ್ಮಿನ, ಸಾನಿಯಾ, ಚಾಚಿ ಎಲ್ಲರೂ ನಾವು ಬಂದೀವಿ ನೋಡ್ರಿ ದಾವತ್ತಿಗೆ.
ಈಗ ನೋಡ್ರಿ, ನಾವು ಆ ಮನೆ ಆಗ್ಲಿಂತ್ರ ಈ ಮನೆಗೆ ತಂದು ಸಾಮಾನು ಇಡಬೇಕನ್ನೋದ್ರೊಳಗೆ ನಮಗಂತೂ ಸಾಕಾತ್ರಿಪ್ಪ. ನಮಗೆ ನೂರ್ ಅಹಮದ್, ಸುಲ್ತಾನ ಇವರೆಲ್ಲ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡಿದ್ರೆ. ಈಗ ನಾವು ಸಾಮಾನು ತಂದಿಟ್ಟ ಮ್ಯಾಗ ಮನ್ಯಾಗ ಸಾಮಾನು ಜೋಡಿಸ್ಕೋಬೇಕಂತ ಹೇಳಿದ್ರೆ ಈಗ ಸಾಕಾಕೈತಿ. ಇಲ್ಲಿ ನೋಡ್ರಿ, ಸುಮ್ಮನೆಗೆ ಅದ ಕೆಲಸ ಮಾಡಕತ್ತಾಳೆ. ಏನು ಅಲ್ಲಿ ಬಂದು ನಮ್ಮ ಸಕ್ಕರೆ ಡಬ್ಬಿ ಅಲ್ಲ,
ಹಾಂ ರೀ.
ಮತ್ತು ಕಿಚನಲ್ಲಿ ಮಾಡೋದು ನಾವು. ಕಿಚನ್ ಇಲ್ಲಿ, ಅಡುಗೆ ಸಾಮಾನು ಇಲ್ಲಿ,
ಆಟಿಕೆ ಸಾಮಾನ್ ಅದ.
ಆಟಿಕೆ ಸಾಮಾನು, ಅಡುಗೆ ಸಾಮಾನು,
ಆಟಿಕೆ ಸಾಮಾನು.
ಆಟಿಕೆ ಸಾಮಾನ.
ನಾವ್ ಆಡ್ತೇವಲ್ಲ,
ನೋಡ್ರಿ, ನಮ್ದು ಕಿಚನ್ ಅಲ್ಲೈತಿ.
ಆಟಿಕೆ ಸಾಮಾನ್ ಇಲ್ಲದಾವ್.
ಏನು ತಮ್ಮಣ್ಣ ನೀನು ಏನು ಅನ್ನಕತ್ತಿ, ನೀನು ಏನು ಅನ್ನಕತ್ತಿಲ್ಲೋ ಒಂದು ತಿಳಿಯಾಕತ್ತಿಲ್ಲ ನನಗಂತೂ. ಸುಮ್ಮನೆ ಈಗ ಸಾಮಾನು ಜೋಡಿಸ್ಬೇಕಂತ ಅನ್ಬೇಕಂತ ಹೇಳಿದ್ರೆ
ಭಾಳ ಹೈರಾಣ ಆಕತ್ರಿ.
ಹೈರಾಣ ಆಕ್ಕೈತಿ ನೋಡಿ, ನನಗೆ ಮಾತಾಡೋಕೆ ಬರೋಲ್ದೆ ಅದ.
ಪಪ್ಪ, ನೀ ಹೆಂಗ ನಾತಿ ಪಪ್ಪ?
ಮತ್ತೆ ಅಂದ್ರೆ ಅಷ್ಟು ಹೈರಾಣ ಆಗತ್ತೆ ನಮಗೆ.
ಅಂದಂದಂದಂದಂದನ್.
ತಮನ್ನ ತಮನ್ನ ಹೆಂಗೆ ಗೊತ್ತನ, ಆರಾಮ ತಮನ್ನ. ತಮನ್ನಾಗೇನು, ತಮನ್ನಾಗ no tension, no BP, only happy Tamanna.
ತಮ್ಮನ ಏನ್ರಿಪ್ಪ Be happy ಅಂತಂದು.
ಹಾಂ, ಈಗ ನೋಡ್ರಿ, ನಾವಂತೂ ನಮ್ಮ ಮನೆಗೆ ಬಂದ್ವಿ. ಇನ್ನು ಮ್ಯಾಗ ಈ ಸಣ್ಣ ಮನೆಯೊಳಗೆ ನಮ್ಮ ಜೀವನ ಸ್ಟಾರ್ಟ್ ಆಕೈತಿ. ಮನೆಯನ್ನಾಕ ನೋಡ್ರಿ, ಇದೇನು ದೊಡ್ಡ ಮನೆ ಅಲ್ಲ, ಭಾಳ ಅಂದ್ರೆ ಭಾಳ ಸಣ್ಣ ಮನೆ, ಪುಟ್ಟ ಮನೆ, ಏಕ್ದಮ ಒಂದು ರೂಮಿನ ಮನೆ. ಇನ್ನು ಮ್ಯಾಗ ಇಷ್ಟ ರೂಮ್ ಒಳಗೆ ನಮ್ಮ ಜೀವನ ನಾವು ಮಾಡ್ಬೇಕು. ಆಮ್ಯಾಗ ಹೊರಗೆ ನೋಡ್ರಿ, ಸ್ಪೇಸ್ ಮಸ್ತ್ ಐತಿ. ಮನೆ ಸೊಂದಿದ್ರು ಹೊರಗೆ ಮಾತ್ರ ಜಾಗ ಭಾಳ ಅಂದ್ರೆ ಭಾಳ ಮಸ್ತ್ ಐತಿ, ನೋಡ್ಬೋದು ನೀವೆಲ್ಲ. ಇಲ್ಲಿ ಸಿಮ್ಮನು ಕುಂತಾಳೆ. ಆಮ್ಯಾಗ ನಮ್ಮ ಸಾಮಾನು ನೋಡ್ರಿ ಇಲ್ಲಿ ಅಷ್ಟು ಅದಾವ. ಇನ್ನೂ ನೋಡ್ರಿ, ಇಲ್ಲಿ ಈ ಒಳಗಿನ ಸಾಮಾನೆಲ್ಲ ಶಿಫ್ಟ್ ಮಾಡಿದ ಮ್ಯಾಗ ಹೊರಗಿನ ಸಾಮಾನು ತಂದ ಮತ್ತೆ ಒಳಗೆ ಶಿಫ್ಟ್ ಮಾಡ್ಬೇಕು ನಾವು.
ಓಣಿ ಹೊರಗದವನ್ರಿ?
ಹಾಂ, ಈ ಸಾಮಾನು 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 ಜಗ್ಗ ಅಂದ್ರೆ ಜಗ್ಗ ಸಾಮಾನು ಅಲ್ಲ ಸುಮ್ಮನೆ.
ಅಲ್ರಿ, ನಾವ್ ಇಷ್ಟು ಸಾಮಾನ್ ತಗೊಂಡಿದ್ದೀವ್ರಿ, ಗೊತ್ತನಾಗಿಲ್ಲ ನೋಡ್ರಿ ನನಗಂತಾರ.
ಗೊತ್ತಾಗಂಗಿಲ್ಲ ನಿನಗೆ, ನಿನಗೆ ಯಾಕೆ ಗೊತ್ತಾಕೈತಿ? ಬರ್ರಿ ಈಗ ಪಟ ಪಟ ಅಂತೇಳಿ ಕೆಲಸ ಮುಂದುವರ್ಸೋಣಂತೆ.
ಏ ಬರ್ರಿ ಓಪ್ನಿಂಗಿಗೆ, ನಾಳೆ ನೋಡಿ ನಮ್ದು ಓಪ್ನಿಂಗ್.
ಹಂಗ ಬರ್ಬ್ಯಾಡ್ರಿ, ಏನಾರ ತೊಂಬರ್ರಿ, ಉಂಡಿ ಉಂಡಿ ಆದ್ರೂ ತೊಂಬರ್ರಿ.
ಗಿಫ್ಟ್ ತೊಗೊಂಬರ್ಬೇಕ. ಆ ಏನಿಲ್ಲ, ನಾವು 4 ದಿನ ಅಡಿಗೆ ಮಾಡಲ್ಲ, ನಿಮ್ಮ ಮನೆಗೆ ಬರ್ತೀವಿ ಓಪನಿಂಗ್ ಮಾಡಿ.
ಓಪನಿಂಗ್ ಅಂದ್ರೆ ಚಾಚಿ ನೋಡಿಲ್ಲ, ನಾವು ತಗೊಂಬಂದೇವೆಲ್ಲ ಬೇಕಾಗಿರುವಂತ ಐಟಮ್ಸ್
ತುಂಬ್ಕೊಂಡು ಹೋಗಾಕ. ಓಪ್ನಿಂಗ್ ಮಾಡಿ ಒಟ್ಟು ತುಂಬ್ಕೊಂಡು ಹೋಗಾರ ನೀವು. ನೀವೇನು ತೊಗೊಂಬರಲ್ಲ, ಹೌದಾ ಚಾಚೆ? ಚಲೋ ಐತ್ರಿ ನಿಮ್ಮ ಪದ್ಧತಿ. ಒಂದಿಟ್ಟು ಚಾರ್ಜ್ ಮಾಡ್ಕೊಂಬ ಹೋರಿ ಒಂದಿಟ್ಟು ದಣ್ಕಂದೀವಿ ಗಂಡ ಹೆಂಡ್ತಿ.
ಇಷ್ಟೊತ್ತನ ಬ್ಯಾಡ ಬೇಡ ಅಂದ್ರು ಮಾಡಾಕ್ ನಿಂತೀವ ನೀ. ಚಾಚಿ ಬ್ಯಾಡ ಚಾ ಅಂದ್ಯಾನ.
ನಿನ್ನ ಮಕ್ಕಳು ನೋಡಿಲ್ಲ, ಎಲ್ಲ ನೋಡಲ್ಲ, ಲೂಟಿ ಮಾಡಕತ್ತಾಳ ಆಕೆ.
ನೋಡಲ್ದು.
ನೋಡ್ರಲ್ಲ ಅದೇ.
ಏನೇನ್ ಬೇಕು ನೋಡಿ, ಎಲ್ಲ ಬ್ಯಾಗ್ ಇಟ್ಕೊಳತಾಳ್ರಿ ಈಕಿ.
ಇವಾಗ ತಗೊಂಡ್ ಹೋರಿ, ನಿಮ್ದ ಐತೆಲ್ಲ, ನೀವು ತಗೊಂಡ್ಬಿಟ್ಟದ್ ನಾವು ತಗೊಂತೀವಿ. ನೋಡ್ರಿಪ್ಪ, ಇಲ್ಲಂತ್ರ ಈಗ ಸಾಮಾನು ಅಂತ್ರ ಈಗೆಲ್ಲ ಶಿಫ್ಟ್ ಮಾಡಿದಾರೆ. ನನಗೆ ಹೆಂಗೆ ಹೆಂಗೆ ಬೇಕು ನೋಡ್ರಿ, ಹಂಗಾಗೆಲ್ಲ ತಳಗನ ಇಟ್ಕೊಂಡೀನಿ ರೀ ಆದಷ್ಟು, ಯಾಕಂದ್ರೆ ನನಗೆ ಸಿಗೋದಿಲ್ಲಲ್ರಿ, ಹಾಗಾಗಿ ಎಲ್ಲ ಇಲ್ಲೇನ ಇಲ್ಲೊಂದಿಷ್ಟು ಇಟ್ಕೊಂಡೀನಿ ರೀ. ಆಮೇಲೆ ನೋಡ್ರಿ, ಇಲ್ಲೆಲ್ಲನ ಗಂಟವನ್ನೆಲ್ಲ ಇಟ್ಟಿವ್ರಿ. ಇನ್ನು ನಾಳೆ ಒಂದಿಟ್ಟು ಅದೆಲ್ಲ ಕೆಲಸ ಮುಗೀತಂದ್ರೆ ಕಾರ್ಯಕ್ರಮ ಭಾಳ ಚಲೋ ಆಕತ್ರಿ. ಈಗ ಕಾರ್ಯಕ್ರಮಕ್ಕೆ ನಾಳೆ ಏನೇನು ಬೇಕಲ್ಲ ಎಲ್ಲ ರೇಷನ್ನ ತೊಗೊಂಬರಕ್ಕೆ ಹೊಂಟೀವಿ ನೋಡ್ರಿ. ನೋಡ್ರಿ, ಇಲ್ಲಿ ಕಿರಾಣಿ ಅಂಗಡಿ ಬಂದೀವ್ರಿ ನಾವೀಗ. ಚುಮ್ಮರಿ, ರವೆ ಅದನ್ನೆಲ್ಲ ತೊಗೊಂಡು ಹೋದ್ರಾತು ಅಂತಂದು ಹೇಳಿ. ಇಲ್ಲೇ ನಮ್ಮ ಮನೆ ಕಡೆಂತ ಸ್ವಲ್ಪ ದೂರ ಆಗ್ತೈತ್ರಿ ಅಂಗಡಿ ಅಷ್ಟೇ. ಇಲ್ಲೆಲ್ಲ ಸಿಗ್ತಾವೆ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ, ನಾನು ಅಂಗಡಿಗೆ ಹೋಗಿ ಬಂದೆ ರೀ. ಅಂಗಡಿಗೆ ಹೋಗಿ ರವೆ ಅದನ್ನೆಲ್ಲ ತೊಗೊಂಬಂದೆ ರೀ. ತೊಗೊಂಬಂದಾದ್ಮೇಲೆ ಈಗ ಹೊರಗಡೆ ಸ್ವಲ್ಪ ಲೈಟಿಂಗ್ ಹಾಕಾಕತ್ತಾರೆ.
ನೂರು ಅದು ಇದು ಏನು
ಯಾಕಂದ್ರೆ ನಾಳೆ ನಮ್ಮದು ಮನೇದು ಹಾಲು ಉಗ್ಸೋ ಕಾರ್ಯಕ್ರಮನ ಐತಿ, ಮತ್ತು ನಮ್ಮದು ಈದ್ ಮಿಲಾದನ ಐತಲ್ರಿ.
ಬೋಲೆ ನೀವು ಬಾ ಚಲ್ತಾ ಬೋಲೆ
ಹಾಗಾಗಿ ಇದನ್ನು ಲೈಟೆಲ್ಲ ಡೆಕೋರೇಟ್ ಮಾಡಾಕತ್ತಾರೆ ರೀ ಹೊರಗೆ. ನೋಡಂಬರ್ರಿ ಹೆಂಗೆ ಮಾಡಾಕತ್ತಾರ ಅನ್ನೋದು.
Good news, good news.
ಏನೋ ಗುಡ್ ನ್ಯೂಸ್ ತಗೊಂಬಂದ
डालने वाले ಹಾಕೋರ್ ಬಂದಾರ ನೋಡಿ.
ಹೋಲ.
ಹಾ.
ಹಾಂ ಹಾಂ, ಇದು ರೀ ಗ್ರಿಲ್ ಮಿಷನ್ ತೊಗೊಂಬಂದು.
ಬಂದ್ ಅದ್ ಗ್ರೀನಿಂಗ್ ಮಿಷಿನ್ ತರಾಕ.
ಹೌದನ? ನಾವು ಇಲ್ಲಿ ಲೈಟಿನ ಸರ ಹಾಕಾಕತ್ತೈತಿ ಬಿಡು, ಚಲೋ ಆತ. 100 ಬೈ 10 ಇಲ್ಲಿ ಮ್ಯಾಲೆ.
ಚಾರ್ಜ್ ಕರಾಕ ಕ್ಯಾಪ್ಸೂಲ್ ಭಯ್ಯ.
ಇದೊಂದು ಕೆಲಸ ಕಡಿಮೆ ಇತ್ತು ನಮಗೆ.
ಸುಮ್ಮನೆ ಈ ಗಡಿಯಾರ ತಮ್ಮಂದು ನಾವು ಕಡಿಮೆ ಕಡಿಮೆ ಅಂದ್ರು 6 ತಿಂಗಳು ಆಯ್ತಾನ?
ಹಾಂ.
ಎಷ್ಟು ತಿಂಗಳು ಆಯ್ತು?
6-7 ತಿಂಗಳಾಗಿತ್ತು ರೀ.
ಆಯ್ತಾ?
6-7 ತಿಂಗಳಾಗಿತ್ತು.
ಹಾಂ, ಇದನ್ನ ಹಾಕೋ ಮುಹೂರ್ತ ಇವತ್ತು ಬಂತು ನೋಡು.
ಅದೇನೋ ಅಂತಾರಲ್ರಿ, ಅಲ್ಲಂತೂ ಒಂದು ಮಳೆನೇ ಇದ್ದಿದ್ದಿಲ್ಲ ಹಾಕ್ಬೇಕಂತ ಹೇಳಿದ್ರೆ, ಇಲ್ಲೇನು ಇದ್ದಿದ್ದಿಲ್ಲ.
ಅಲ್ಲಿ ಬಿಲ್ ಕ್ಯಾ ದೇಖೋ ಅಮ್ಮ ಬಿಲ್.
ಚಲೋ ಆತ್ ಬಂದಿದ್ರು. ಏನ್ ದಿನ ಹಾಕೋಲ್ದ ಆಗೋಲ್ತ್ರಿ ಲೈಟ್?
ಇನ್ನು ಹಾಕಾಕತ್ತಾರೆ ಹಾಕಾಕತ್ತಾರೆ.
ಇನ್ನ ಅಲ್ರಿ, ಹಾಕ ಮುಂದ ಇವ್ರು ಬಂದ್ರೆ ಏನದ ಇದನ್ನ ಹಾಕಾರ ಮಳಿ ಗಡಿಯಾರ
ಅದ ಇದನ್ನಲ್ಲ, ಡ್ರಿಲ್ ಹಾಕೋರ, ಗಡಿಯಾರನೂ ಅಲ್ಲ, ಡ್ರಿಲ್ ಹಾಕೋರ.
ಡ್ರಿಲ್ ಹಾಕಾರ.
ಅವ್ರು ಬಂದು ಏನ್ ಮಾಡಿದ್ರಪ್ಪ ಅಂತ ಹೇಳಿದ್ರೆ, ಹೋಲ್ ಹಾಕೋದ್ರೆ ಅದಕ್ಕೆ ನಾವು ತಮ್ಮೊಂದು 6 ತಿಂಗಳಾಗುತ್ತೆ.
ಹಾಂ,
6 ತಿಂಗಳಾದ್ಮ್ಯಾಗ ಏನ್ ಗೊತ್ತೇನೆ, ಇವತ್ತು ಹಾಕೀವಿ. ಆಮ್ಯಾಗ ಇದು ಸುವರ್ಣ ಸೂಪರ್ ಸ್ಟಾರ್ ಆಗ ವಿನ್ ಆಗಿದ್ದೆ, ಅದನ್ನ ಇಲ್ಲಿ ಹಾಕೀವಿ.
ಅದ್ರ ಮೊತ್ತ ಇಲ್ಲೇ ಐತಲ್ಲ.
ಅಂದ್ರ ಹೊಸ ಮನ್ಯಾಗ ಅದು ಹೋಗಿ ಶಿಫ್ಟ್ ಆಗ್ಬೇಕಂತೇಳಿ ಆಗಿತ್ತೇನ್ರಿ ಅದು ಗಡಿಯಾರ.
ಹಾ,
ಆಮೇಲೆ ನೋಡ್ರಿ, ನಮ್ಮ ಸುವರ್ಣ ಸೂಪರ್ ಸ್ಟಾರ್ ಇಲ್ಲೇ ಹಾಕಿದಿರಿಪ್ಪ. ಇದು ಒಂದು ಈಗ ಕಳ ಬಂತ್ರಿ. ಆಮೇಲೆ ಅಪ್ಪು sir photo.
ಆಮ್ಯಾಗ Puneeth Rajkumar sir photo ಇಲ್ಲ ಹಾಕೀವಿ. ಯಾಕಂದ್ರೆ ಇಲ್ಲಿ ದೇವ್ರ ಫೋಟೋನ ಅದಾವು.
ಹಾಂ, ಅಪ್ಪು ಸರ್ ಫೋಟೋನ ರೀ.
ಅಪ್ಪು ಸರ್ ಹೇಗೆ
ನೋಡ್ರಿ, ಹಾಕಾಕತ್ತೀರಿ ಇಷ್ಟಂತ್ರ ರೀ. ಈಗ
ಮಮ್ಮಿ, ನೀವು ಊಟ ಮಾಡಿದೆ?
ಮಾಡ್ಬೇಕಿನ್ನು.
ಮಾಡಿದೆ ಮತ್ತೆ?
ಇಲ್ಲ, ಮಾಡ್ಬೇಕು. ಇವು ಒಂದ್ರ ಒಂದು ಸಿಕ್ಕೊಂಡವ್ ನೂರವ.
ನೂರು ನೂರ ಒಂದು ಕೊಲೆ ಒಂದು ಕೊಲೆ ಒಂದು ಕೊಲೆ ಚೌಕ್ ಮಾರ್ ಚೌಕ್ ಮಾರ್ ಚೌಕ್ ಮಾರ್ ಕ್ಯಾನ್ ಕೊಲೆ.
ಸೋನಾ, ಸೋನಾ.
ಹಾಂ.